ರಾಮನನ್ನ ವನವಾಸಕ್ಕೆ ಹೋಗಬೇಕಂತ ತಿಳ್ಕೊಂಡು ಮೊದಲ ಬರೆದು ಕಳಿಸ್ಯತೆ. ಹಣೆ ಬರ್ದಾಗ ಐತ ಏನಂತ, ಹಿಂಗೆ ಹೋಗಬೇಕು ನೀನು ಅಂತ ತಿಳ್ಕೊಂಡು ಬರೆದು ಕಳಿಸ್ಯಾರ. ಏನು ಮಾಡೋಕ್ಕಾಗಂಗಿಲ್ಲ. ದಶರಥ ಮಹಾರಾಜ ಬಹಳಷ್ಟು ದುಃಖಿತನಾಗಿ ಮಲ್ಕೊಂಡನ. ರಾಮ ವನವಾಸಕ್ಕೆ ಹೋಗುವುದಕ್ಕೆ ತಯಾರಿಯಾಗಿ ನಿಂತುಕೊಂಡಾನ. ರಾಮ ನಿಂತುಕೊಂಡ, ಎಲ್ಲರೂ ಸ್ಮಶಾನ ಮೌನವಾಗಿತ್ತು. ಸುಮಾಂತ್ಯ, ವಾಸಿಷ್ಠ ಋಷಿಗಳು, ಕೌಶಲ್ಯ, ಸುಮಿತ್ರ ಎಲ್ಲರೂ ಕೂಡ ಹೇಳ್ತಾರ, ಬೇಡ ರಾಮ ಅಂತ ತಿಳ್ಕೊಂಡು ಹೇಳಿದರು ಕೂಡ ಇಲ್ಲ. ಪಿತೃವಾಕ್ಯ ಪರಿಪಾಲನೆ ಮಾಡುವುದು ನಮ್ಮ ಸೂರ್ಯವಂಶದ ಧರ್ಮವಿದೆ. ನಾನೇನಾದರೂ ಕೂಡ ಪಿತೃವಾಕ್ಯವನ್ನು ಪರಿಪಾಲನೆ ಮಾಡಲಿಲ್ಲ ಅಂದ್ರೆ ಸೂರ್ಯವಂಶಕ್ಕೆ ಕಲಂಕ ಬರ್ತದ. ನಾನು ಪಿತೃವಾಕ್ಯವನ್ನು ಪರಿಪಾಲನೆ ಮಾಡ್ತೇನೆ, ನಾನು ವನವಾಸಕ್ಕೆ ಹೋಗಬೇಕು ಅಂತ ತಿಳ್ಕೊಂಡಂದ. ಮತ್ತು ಎಂಥದಂತ ತಿಳ್ಕೊಂಡಂದ್ರ, ಏನಾದರೂ ವೈಭೋಗದಿಂದ ಹೋಗುವಂಥದ್ದಲ್ಲ, ಎಂಥ ಬಟ್ಟೆಗಳನ್ನು ಉಟ್ಟುಕೊಂಡು ಹೋಗಬೇಕು, ನಾರು ಬಟ್ಟೆಗಳನ್ನು ಉಟ್ಟುಕೊಂಡು ಹೋಗಬೇಕಂತ ತಿಳ್ಕೊಂಡು ಹೇಳಕತ್ತಾಳ ಕೈಕೆ. ನಾರು ಬಟ್ಟೆಗಳನ್ನು ಉಟ್ಟುಕೊಂಡು ಹೋಗಬೇಕು, ಅಂತಂಥ ಬಟ್ಟೆಗಳೆಲ್ಲ, ವೈಭೋಗದಿಂದ ಬಟ್ಟೆಗಳೆಲ್ಲ, ಕುದುರೆ ರಥ ಮತ್ತು ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ರಾಜಾದಿ ರಾಜರನ್ನ ಕರೆದುಕೊಂಡು ಹೋಗುವಂತಿಲ್ಲ, ತಾನೊಬ್ಬನೇ ಹೋಗಬೇಕು, ಮತ್ತು ಬೇರೆಯವರು ಯಾರಲ್ಲ, ತಾನು ಒಬ್ಬನೇ ಹೋಗಬೇಕಂತ ತಿಳ್ಕೊಂಡು ಆಜ್ಞೆ ಮಾಡಕತ್ತಾಳ. ಅವಾಗ ಏನೆಲ್ಲ ರಾಜದ ಅಭಿಷೇಕದ ಬಟ್ಟೆಗಳನ್ನು ತೊಟ್ಟುಕೊಂಡಿದ್ದ, ಆ ಬಟ್ಟೆಗಳನ್ನು ಕಳಚಿದ. ಕೈಗೆ ನಾರು ಬಟ್ಟೆಯನ್ನು ಅಷ್ಟೊತ್ತಿಗಾಗಲೇ ತಯಾರು ಮಾಡಿಟ್ಟಿದ್ಲಂತ ಆ ನಾರು ಬಟ್ಟೆಯನ್ನು ಉಟ್ಟುಕೊಂಡು ತಯಾರಾಗಿ ನಿಂತುಕೊಂಡಿದ್ದ. ಬಿಲ್ಲು ಬಾಣಗಳನ್ನು ಹೊತ್ತುಕೊಂಡು ನಿಂತುಕೊಂಡು ಹೊರಗಬೇಕಂತ ತಿಳ್ಕೊಂಡು ಅನ್ನುವುದ್ರಗಾಗಿ ಜನಕರಾಜನ ಮಗಳಾಗಿರುವಂಥ ಜಾನಕಿ ಸೀತೆ ಅವಳಿಗೆ ಗೊತ್ತಾತು, ಓಡಿ ಓಡಿ ಬರ್ತಾಳೆ. ಓಡಿ ಓಡಿ ಬಂದ ಬಳಿಕ, ಇಲ್ಲ, ನಾನು ಪಿತೃವಾಕ್ಯ ಪರಿಪಾಲನೆ ಮಾಡಬೇಕಾಗಿದೆ, 14 ವರ್ಷಗಳ ಪರ್ಯಂತ ನಾನು ವನವಾಸವನ್ನು ಮುಗಿಸಿಕೊಂಡು ನಾನು ಮರಳಿ ಬರ್ತೀನಿ, ನಾನು ಬರುವ ತನಕ ನನ್ನ ತಂದೆ ತಾಯಿಗಳಾಗಿರುವಂಥ ನೀನು ಅವರನ್ನು ಚೆನ್ನಾಗಿ ಜೋಪಾನ ಮಾಡು ಅಂತ ತಿಳ್ಕೊಂಡು ಹೇಳುತ್ತಾನೆ. ಹೇಳಿದ ಬಳಿಕ ಸೀತೆ ಹೇಳ್ತಾಳ, ಗಂಡ ಎಲ್ಲಿರಬೇಕು, ಹೆಂಡತಿ ಅಲ್ಲೇ ಇರಬೇಕು. ಗಂಡ ಕಷ್ಟ ಬಂದಾಗ ನಾನು ಕೂಡ ಅರ್ಧಾಂಗಿನಿಯಾಗಿ ನಾನು ಕೂಡ ಅದರೊಳಗೆ ಭಾಗಿಗಳಾಗಬೇಕು. ಸುಖ ಇದ್ದಾಗಷ್ಟೇ ನನಗೆ ಗಂಡ ಬೇಕಾಗಿಲ್ಲ, ನನಗೆ ದುಃಖ ಬಂದಾಗೂ ಕೂಡ ನನಗೆ ಗಂಡ ಬೇಕಾಗ್ಯದ, ಅದಕ್ಕೆ ನನಗೆ ಅರ್ಧಾಂಗಿನಿ ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರೆ. ನೀನು ಏನು ಅನುಭವಿಸ್ತೀಯಲ್ಲ ಆ ಕಷ್ಟವನ್ನು ನನಗೂ ಕೂಡ ಅನುಭವಿಸ್ತೀನಿ, ನಾನು ನಿನ್ನ ಬರೊಳಗೆ ಭಾಗಿಗಳಾಗ್ತೀನಿ, ನಾನು ಬರ್ತೀನಿ ವನವಾಸಕ್ಕೆ ಅಂತ ತಿಳ್ಕೊಂಡಂತಾಳ. ನಾನು ಬರ್ತೀನಿ ಅಂತ ತಿಳ್ಕೊಂಡಂತಾಳ. ವನವಾಸಕ್ಕೆ ನಾನು ಬರ್ತೀನಿ ಅಂದ ಬಳಿಕ ಕಣ್ಣೊಳಗೆ ನೀರು ಬರಕತ್ತಿದ ಕೌಶಲ್ಯ ಒಳಗೆ. ಯಾಕಂದ್ರೆ ರಾಜಮಾತೆಯಾಗಿರ್ತಕ್ಕಂಥವಳು, ಜನಕರಾಜನ ಮಗಳು, ಅಷ್ಟನ್ನು ಚೆನ್ನಾಗಿ ಬೆಳೆಸಿರ್ತಕ್ಕಂಥವಳು, ಭೂಮಿ ತಾಯಿಯ ಮಗಳಾಕಿ. ಆ ಭೂಮಿ ತಾಯಿಯ ಮಗಳಾಗಿರ್ತಕ್ಕಂಥವಳು ರಾಮ ಸೀತೆ ಹಿಂಗಂತ ಇದ್ದಾಳೆ, ನಾನು ಅವಳಿಗೇನು ಹೇಳುವುದಿಲ್ಲ, ಬೇಡ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೇನೆ, ಅವಳಿಗಿಷ್ಟ, ಅವ್ಳು ಬರ್ತೀನಿ ಅಂತ ತಿಳ್ಕೊಂಡು ಬೇಡ ಅನ್ನಂಗಿಲ್ಲ ಅಂತ ತಿಳ್ಕೊಂಡಂದ. ಅವಾಗ ರಾಮ ಸೀತೆ ಇಬ್ಬರು ಒಂಟು ನಿಂತಾಗ ಲಕ್ಷ್ಮಣನ ಕೂಡ ಬರಕತ್ತಿದ. ಅಣ್ಣ, ಮತ್ತು ನೀ ಯಾವಾಗ ಹೊಂಟಿ ಅಂದ ಬಳಿಕ ನಾನು ಬರ್ತೀನಪ್ಪ ಅಂತ ತಿಳ್ಕೊಳ.
ನಾನೂ ಬರ್ತೀನಪ್ಪ ನಿನ್ನ ಜೊತೆಗೆ, ಬೇಡ ಅಂತ ತಿಳ್ಕೊಂಡಂದು, ಇಲ್ಲ ನಾನೂ ಬರ್ತೇನೆ ಅಂತ ತಿಳ್ಕೊಂಡಂದು ರಾಮ ಲಕ್ಷ್ಮಣ ನಾರು ಬಟ್ಟೆಯನ್ನು ಉಟ್ಟುಕೊಂಡು ಸುಮಾಂತ್ಯನಾಗಿರ್ತಕ್ಕಂಥವನೇನು ಮಾಡ್ತಾನೆ, ರಥದಲ್ಲಿ ಕೂಡಿಸಿಕೊಂಡು ಇಡೀ ಒಂದು ಅಯೋಧ್ಯಾನಗರದಲ್ಲಿ ಪ್ರಜೆಗಳೆಲ್ಲರೂ ಕೂಡ ದುಃಖಿತರಾಗಿ ಕೈ ಮುಗಿದುಕೊಂಡು ಹೇಳ್ತಾರ, ರಾಮ ಹೋಗಬೇಡ, ರಾಮ ಹೋಗಬೇಡ ಅಂತ ತಿಳ್ಕೊಂಡು ಎಲ್ಲರೂ ಹೇಳುವಂಥ ಸಮಯದೊಳಗೆ ದುಃಖಿತರಾಗಿ ಮೌನವಾಗಿ ಕುಳಿತು ನಿಂತುಕೊಂಡು ಹೇಳ್ತಾರೆ. ಎಲ್ಲ ಪ್ರಜೆಗಳಿಗೂ ಕೂಡ ದುಃಖವಾಗ್ಯದ, ಕರಾಳವಾಗಿರ್ತಕ್ಕಂಥದ್ದು. ಅವಾಗ ಎಲ್ಲರೂ ರಥದಲ್ಲಿ ಕೂಡಿಸಿಕೊಂಡು ಸುಮಾಂತನಾಗಿರ್ತಕ್ಕಂಥವನು ಒಂದಿಷ್ಟು ಪ್ರಜೆಗಳು ಎಲ್ಲರೂ ಕೂಡಿಕೊಂಡು ಏನು ಮಾಡ್ತಾರ, ಆ ಅಯೋಧ್ಯಾಪುರದಿಂದ ಸಮೀಪದಲ್ಲಿರ್ತಕ್ಕಂಥ ಸರಿಯೋ ನದಿ ಅಂತ ತಿಳ್ಕೊಂಡು ಕರೀತಾರ. ಆ ಸರಿಯೋ ನದಿಯ ದಡದಲ್ಲಿ ಹೋಗ್ತಾರೆ. ಹೋಗಿ ಅಲ್ಲಿಂದ ಆ ಕಡೆ ಆ ನದಿಯನ್ನು ದಾಟಿಸಿ ಬರ್ತಾರೆ ವನವಾಸಕ್ಕೆ. ವನವಾಸಕ್ಕೆ ಹೊಂಟಾರ. ಆ ನದಿಯನ್ನು ದಾಟಿ ಹೋಗ್ಬೇಕಾದ್ರೆ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣ ಸೀತೆ ಆ ದಡದಲ್ಲಿ ಆ ಕಡೆ ಹೋದ ಬಳಿಕ ಆ ಒಂದು ಕಾಡಿನೊಳಗೆ ಹೆಂಗೆ ನಮ್ಮ ಗ್ರಾಮ ಐತಲ್ಲ, ಅಲ್ಲೊಂದು ಬೇಟೆಗಾರರ ಊರು ಗುಹಾ ಅಂತ ತಿಳ್ಕೊಂಡು ಒಬ್ಬ ಬೇಟೆಗಾರ, ಗುಹೆ ಅಂತ ತಿಳ್ಕೊಂಡು ಒಬ್ಬ ಬೇಟೆಗಾರ ಇರ್ತಾನೆ. ಅದಕ್ಕೆ ಒಡೆಯ, ಆ ಕಾಡಿನ ಒಡೆಯ ರಾಮ ಬರ್ತಾನೆ ಅಂತ ತಿಳ್ಕೊಂಡ್ರೆ ಅವನಿಗೂ ಕೂಡ ಸ್ವಾಗತವನ್ನು ಮಾಡಿದ. ಅವನು ಸ್ವಾಗತ ಮಾಡಿಕೊಂಡು ಏನಾಯಿತು ಏನಾಯ್ತು, ಇಲ್ಲ ಪಿತೃವಾಕ್ಯ ಪರಿಪಾಲನೆ ಮಾಡೋ ಸಲುವಾಗಿ 14 ವರ್ಷ ವನವಾಸಕ್ಕೆ ಬರಬೇಕಾಗೈತೆ, ನಾನು ಅದಕ್ಕೆ ಬಂದಿದ್ದೇನೆ ಅಂತ ತಿಳ್ಕೊಂಡಂದಾಗ ಏನೆಲ್ಲ ವ್ಯವಸ್ಥೆ ಮಾಡಿದ ಗುಹೆನಾಗಿರ್ತಕ್ಕಂಥವನು. ಅಲ್ಲಿಂದ ಮುಂದೆ ಪ್ರಯಾಗರಾಜ್, ಈಗೇನು ಅಯೋಧ್ಯಪುರದಲ್ಲಿರ್ತ ಸಮೀಪದಲ್ಲಿ ಪ್ರಯಾಗರಾಜ್ ಅಂತ ಐತಲ್ಲ, ಆ ಪ್ರಯಾಗರಾಜದೊಳಗೆ ಭರದ್ವಾಜ ಮುನಿಗಳು ಆಶ್ರಮವನ್ನು ಕಟ್ಟಿರ್ತಾರೆ. ಆ ಭರದ್ವಾಜ ಮುನಿಗಳ ಆಶ್ರಮದಲ್ಲಿ ಹೋಗ್ತಾರೆ, ಅಲ್ಲಿ ಒಂದು ದಿನ ಇರ್ತಾರೆ. ನಂತರ ಮುಂದೆ ಅವರು ಚಿತ್ರಕೂಟ ಅಂತ ತಿಳ್ಕೊಂಡು ಒಂದು ದೊಡ್ಡ ಬೃಹದಾಕಾರವಾಗಿರುವಂಥ ಒಂದು ಅರಣ್ಯ, ಅಲ್ಲಿಗೆ ಹೋಗ್ತಾರೆ. ಹೋಗುವುದ್ರೊಳಗಾಗಿ ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಸುಮಂತನಾಗಿರ್ತಕ್ಕಂಥವನು ಕಳಿಸಿ ಮರಳಿ ಬರ್ತಾನೆ. ಅವರನ್ನು ಕಳಿಸಿ ಮರಳಿ ಬಂದು ದಶರಥ ಮಹಾರಾಜನಿಗೆ ಹೇಳಕತ್ತಿದ, ಮಹಾರಾಜ ರಾಮನನ್ನ ಲಕ್ಷ್ಮಣನ ಸೀತೆಯನ್ನು ಕಳಿಸಿ ಬಂದೆ ಅಂತ ತಿಳ್ಕೊಂಡು ಹೇಳಿದ ಬಳಿಕ ಆ ದುಃಖವನ್ನು ತಡೆದುಕೊಳ್ಳಲಾರದೆ ದಶರಥ ಮಹಾರಾಜ ಮರಣವನ್ನಪ್ತಾನೆ. ಆ ದುಃಖವನ್ನು ಸಹಿಸುವುದಕ್ಕಾಗಲಿಲ್ಲ, ಆ ದುಃಖವನ್ನು ತಡೆದುಕೊಳ್ಳುವ ಶಕ್ತಿ ಅವನಿಗಾಗಲಿಲ್ಲ. ಕೊನೆಗೂ ಕೂಡ ದಶರಥ ಮಹಾರಾಜ ಮರಣವನ್ನು ಅಪ್ತಾನೆ. ಮರಣ ಅಪ್ಪಿದ ಬಳಿಕ ಅಲ್ಲಿ ಯಾರು ಮಕ್ಕಳಿಲ್ಲ. ಭರತ ಮತ್ತು ಶತ್ರುಘ್ನರವರು ಕೇಕೆ ದೇಶದೊಳಗದಾರ, ಯಾರೂ ಇಲ್ಲ. ರಾಮ್ ಇಲ್ಲ, ಲಕ್ಷ್ಮಣ ವನವಾಸಕ್ಕೆ ಹೋಗ್ಯಾರ, ಭರತ ಎಲ್ಲದಾನ ಅಂತ ತಿಳ್ಕೊಂಡ್ರೆ ಕೇಕೆ ದೇಶದೊಳಗದಾರ. ಮತ್ತು ಅವರ ಸಂಸ್ಕಾರವನ್ನು, ದಶರಥ ಮಹಾರಾಜನ ಸಂಸ್ಕಾರವನ್ನು ಮಾಡಬೇಕಾದ್ರೆ ಮಕ್ಕಳಿಲ್ಲದೆ ಸಂಸ್ಕಾರ ಮಾಡಕ್ಕೆ ಬರಂಗಿಲ್ಲ ಅಂತ ತಿಳ್ಕೊಂಡು ಏನು ಮಾಡ್ತಾರ, 5 ದಿನಗಳ ಪರ್ಯಂತರ ಕೇಕೆ ದೇಶದಿಂದ ಭರತ ಶತ್ರುಘ್ನ ಬರುವ ತನಕ ಏನು ಮಾಡ್ತಾರ, ಒಂದು ಹೆಣ್ಣಿ ಒಳಗ ಆ ಶರೀರವನ್ನು ಹಂಗೆ ಇಡ್ತಾರೆ. ಒಂದು ಹೆಣ್ಣಿ ಒಳಗೆ ಹಾಕಿ ಆ ದಶರಥ ಮಹಾರಾಜನ ಶರೀರವನ್ನು ಇಡ್ತಾರೆ. ಭರತ ಕುಮಾರನ ಕರೆಯಕ್ಕೆ ಹೋಗ್ತಾರ.
ರಾಜದೂತರು ಹೋಗ್ತಾರಂತ. ರಾಜದೂತರು ಹೋದ ಬಳಿಕ ಅಲ್ಲಿ ಏನಂತ ತಿಳ್ಕೊಂಡಂದ್ರೆ, ಹಿಂಗೆ ಅಯೋಧ್ಯಾಪುರದಿಂದ ಬಂದಿರತಕ್ಕಂಥ ಸಮಯದೊಳಗೆ ನಾವು ಹಿಂಗೆ ಅಯೋಧ್ಯಾಪುರದವರು ನಾವು ಹಿಂಗೆ ಕರ್ಲಿಕ್ಕೆ ಬಂದೀವಿ ಅಂದಾಗ ಭರತ ಕುಮಾರ್ ಅಂತಾನ, ಯಾಕೆ ಬಂದ್ರಿ, ಎಲ್ಲ ಆರಾಮದಾರಿಲ್ಲ? ಎಲ್ಲರ ಆರಾಮದಾರ. ದಶರಥ ಮಹಾರಾಜ ಆರಾಮದನ, ರಾಮ ಆರಾಮದನ, ಕೌಶಲ್ಯ ಆರಾಮದನ, ನಮ್ಮ ಎಲ್ಲರ ಆರಾಮದಾರ, ಪ್ರಜೆಗಳೆಲ್ಲ ಆರಾಮದಾರ ಆರಾಮದಾರ ಅಂತ ತಿಳ್ಕೊಂಡು ಹೇಳ್ತಾರೆ ವಿನಃ ಇಂಥ ಘಟನೆ ನಡೆದದ ಅಂತ ತಿಳ್ಕೊಂಡು ಹೇಳಲಿಲ್ಲ ರಾಜದೂತರು. ರಾಜದೂತರು ಹೇಳಲಿಲ್ಲ. ಆದರೂ ಕೂಡ ಭರತ ಅಂತಾನೆ, ಇಲ್ಲ ನೀವು ಬಂದಿರಬೇಕಾದ್ರೆ ಯಾಕೋ ನನಗೆ ಕೆಟ್ಟ ಕೆಟ್ಟ ಕನಸುಗಳು ಬಿದ್ದಿತ್ತು ನಿನ್ನೆ ರಾತ್ರಿ ಅಂತ ತಿಳ್ಕೊಂಡಂದ. ನೀವೇನೋ ಒಂದು ತೆಗೆದುಕೊಂಡು ಸುದ್ದಿ ತಗೊಂಡು ಬಂದಿರಿ, ಆದರೆ ನೀವು ಹೇಳ್ತಾ ಇಲ್ಲ. ಇಲ್ಲ ಮಹಾರಾಜ, ನಾವು ಏನೇ ತಂದಿಲ್ಲ, ನಿನ್ನ ವಸಿಷ್ಠರ ಗುರುಗಳು ಕರ್ಕೊಂಡು ಬಾ ಅಂತ ತಿಳ್ಕೊಂಡು ಹೇಳಿದ್ದಾರಷ್ಟೇ. ಇಲ್ಲ, ನನಗೆ ಯಾಕೋ ಕೆಟ್ಟ ಕೆಟ್ಟ ಕನಸುಗಳು ಬೀಳಕತ್ತವ, ಯಾಕೋ ಒಂದು ಸೂಚನೆ ಗೊತ್ತಾಗ್ಲಿಕ್ಕತ್ತದ ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿದ. ಯವ್ವ, ಕೆಟ್ಟ ಕೆಟ್ಟ ಕನಸು ಬೀಳ್ತಿರ್ತಾವೆ, ಕನಸು ಬೀಳಂಗಿಲ್ಲ. ಚಲೋ ಕನಸು ಬೇರೆ, ಮತ್ತು ದೈವಿ ಕನಸುಗಳು ಬೇರೆ, ಕೆಟ್ಟ ಕನಸುಗಳು ಅಂತ ತಿಳ್ಕೊಂಡಿರ್ತಾವೆ. ಹೌದಲ್ರಿ? ಏನೇನೋ ಉಂಡಂಗೆ ಆಗೋದು, ಎಲ್ಲೆಲ್ಲೇ ಹೋಗಿ ಬಂದಂಗೆ ಆಗೋದು, ಇವು ಕೆಟ್ಟ ಕೆಟ್ಟ ಕನಸು ಬೀಳ್ತಾವೆ. ಮತ್ತು ದೈವಿ ಕನಸು ಅಂದ್ರೆ ಏನು ರೀ? ಕನಸಿನ್ಯಾಗ ಹನುಮಪ್ಪ ಬಂದಂಗೆ ಆಗೋದು, ದೇವ್ರು ಬಂದಂಗೆ ಆಗೋದು, ಯಾರ ಸ್ವಾಮಿಗಳು ಬಂದಂಗೆ, ಇದು ದೈವಿ ಕನಸು. ಚಲೋ ಕನಸು ಅಂದ್ರೆ ಇದು ದೈವಿ ಕನಸು ಇದ್ದಂಗೆ ರೀ. ಕೆಟ್ಟ ಕನಸು ಅಂದ್ರೆ ಏನು ರೀ? ಇವಾಗ ಕೆಟ್ಟ ಕನಸು ಅಂದ್ರೆ ಏನು? ಸುಮ್ಮನೆ ಏನಾರ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಿರ್ತಾವೆ, ಏನೇನೋ ಆದಂಗೆ ಆಗೋದು, ಎಲ್ಲೆಲ್ಲಿ ಹೋಗಿ ಬಂದಂಗೆ ಆಗೋದು, ಕೆಟ್ಟ ಕನಸು ಬೀಳ್ತಿರ್ತಾವೆ. ಅವನು ಕೆಟ್ಟ ಕನಸು ಬೀಳ್ತಾವಲ್ಲ, ಎಲ್ಲರಿಗೂ ಬೀಳ್ತಾವ್ರಿ ಕನಸು. ಕೆಲವೊಬ್ರು ಏನಂತ ತಿಳ್ಕೊಂಡ್ರೆ ಕನಸು ಮಾನವರಿಗೆ ಅಷ್ಟೇ ಬೀಳ್ತಾವೆ ನೋಡ್ರಿ, ಇವು ಉಳಿದ ಪ್ರಾಣಿಗಳಿಗೆ ಬೀಳಂಗಿಲ್ಲ ಅವು. ಉಳಿದ ಎಮ್ಮೆ ಅದಾವಲ್ಲ, ಮಲ್ಕೊಂಡಿರ್ತಾವಲ್ಲ ಎಮ್ಮೆ ಆಕಳ, ನಮ್ಮ ಮನೆ ನಿಮ್ಮ ಮನೆಗೆ ಅದಾವಲ್ಲ ಎಮ್ಮೆ ಆಕಳ, ಅವು ಯಾವಾಗಾರ ಕನಸಿನಾಗ ಮಾಡ್ಯಾವನು. ಕೆಲವೊಬ್ರು ಏನಂತ ತಿಳ್ಕೊಂಡ್ರೆ ಕಳೆ ತೆಗೆದಾಗ ಏನು ಸುದ್ದಿ ಮಾತಾಡಿರ್ತಾರೆ, ಒಳ್ಳೆ ರಿಪ್ಲೈ ಕ್ಯಾಸೆಟ್ ರಿಪ್ಲೈ ಆಗ್ಬಿಟ್ಟಿರ್ತೈತೆ ಅದು ಮನ್ಯಾಗ. ಮನ್ಯಾಗೆಲ್ಲ ಏನು ಹೊಲ್ದಾಗ ಏನು ಕೆಲಸ ಮಾಡಿರ್ತೈತೆ, ಮಂದಿ ಎಲ್ಲ ಕೆಲಸ ಮಾಡಿರ್ತೈತಲ್ಲ, ಒಳಗೆ ಮನ್ಯಾಗ ಬಂದು ಮಳಗೆ ಮತ್ತೆ ರಿಪ್ಲೈ ಹೇ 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 ಅಂತ ತಿಳ್ಕೊಂಡು ಚಲೋ ಆಗಿರ್ತೈತೆ ಮನೆ. ಒಳ್ಳೆ ಮಾತಾಡ್ತಿರ್ತೈತೆ ಮಂದಿ. ಆದ್ರೆ ದನ ಕರ ಅವಕ್ಕೊಳಗೆ ಏನಂತೇಳಿ ದನ ಕರ ಎಮ್ಮೆ ಅದಾವಲ್ರಿ, ಯಾವಾಗಾರ ಕನಸು ಬಿದ್ದಾವಂದಿರ ನೀವು? ಅವು ಕನಸು ಬೀಳಂಗಿಲ್ಲ ಅವಕ್ಕೆ. ಅವು ಯಾವಾಗಾರ ನೋಡ್ರಿ ನೀವು ಕನಸು ಬೀಳೋದು, ಒಟ್ಟ ಕನಸು ಬೀಳಂಗಿಲ್ಲ ಅವು. ಮನುಷ್ಯ ಮಾತ್ರ ಗೊರಕೆ ಹೊಡಿತಾನೆ, ಉಳಿದ ಪ್ರಾಣಿಗಳು ಗೊರಕೆ ಹೊಡೆಯಂಗಿಲ್ಲ ಅನ್ರಿ. ಒಟ್ಟ ಗೊರಕೆ ಹೊಡೆಯಂಗಿಲ್ಲ ಅವು. ಆದ್ರೆ ಮನುಷ್ಯ ಮಾತ್ರ ಏನಂತ ತಿಳ್ಕೊಂಡು ಕನಸು ಬೀಳ್ತೈತೆ ಮನುಷ್ಯನಿಗೆ. ಆದ್ರೆ ಉಳಿದ ಪ್ರಾಣಿಗಳಿಗೆ ಯಾವ ಕನಸು ಬೀಳಂಗಿಲ್ಲ, ಅವು ಆರಾಮ ಮಲ್ಕೊಂಡಿರ್ತಾವೆ, ಅವು ಕನಸಿನಾಗ ಏನೇನೋ ಮಾಡಂಗಿಲ್ಲ. ಆದ್ರೆ ಮನುಷ್ಯ ಮಾತ್ರ ಎಲ್ಲೆಲ್ಲಿ ಹೋಗಿ ಬಂದಂಗೆ ಆಗೋದು ಏನ್ರಿ, ಕನಸಿನಾಗ ಏನೆಲ್ಲ ಮಾತಾಡಿದಂಗೆ ಕನಸ್ತಿರ್ತಾನೆ, ಏನೇನೋ ಹೊಡೆದಂಗೆ ಮಾಡ್ತಿರ್ತಾನೆ, ಹಂಗೆ ಆತು ಹಿಂಗೆ ಅಂತ ತಿಳ್ಕೊಂಡು ಅಂತಿರ್ತಾನೆ. ಹೊಲ್ದಾಗ ಏನು ಮಾಡಿರ್ತಾನೆ ಅದೆಲ್ಲ ಒಳ್ಳೆ ಮತ್ತೆ ರಿಪ್ಲೇಟ್ ಮಾಡ್ತಿರ್ತಾನೆ. ಹಂಗೆ ಕನಸು ದೈವಿ ಕನಸು ಬೇರೆ, ಕೆಟ್ಟ ಕನಸುಗಳು ಬೇರೆ ಇರ್ತಾವೆ, ಕೆಲಸ ಬೀಳಂಗಿಲ್ಲ ಇವು. ಗಂಡ ಹೆಂಡತಿ ಮಲ್ಕೊಂಡಿದ್ರು ಯವ್ವ, ಗಂಡ ಹೆಂಡತಿ ಇಬ್ಬರು ಮಲ್ಕೊಂಡಿದ್ರಂತ. ಗಂಡ ಹಿಂಗೆ ಮಲ್ಕೊಂಡಿದ್ದ, ಹೆಂಡತಿ ಹಿಂಗೆ ಮಲ್ಕೊಂಡಿದ್ಲು. ಕನಸು ಬಿತ್ತರು ಹೆಂಡತಿಗೆ. ಏನು ಕನಸು ಬಿದ್ದೈತಿ? ಕನಸಿನ್ಯಾಗ ಕರಗಡುಬು ತಿಂದಂಗೆ ಆಗೈತೆ ಆಕೆಗೆ. ಆಕೆ ಕನಸಿನ್ಯಾಗ ಕರಗಡು ತಿಂದಂಗೆ ಮಾಡಿ ಗಂಡನ ಮೂಗು ಕಟ್ಟನ ಕಡಲ್ಲ ಆಕೆ.
ಅವಾಗ ಎಚ್ಚರ ಆತಂತ. ಏನಂತ ಯಾವಾಗ ಎಚ್ಚರ ಆತು, ಏನಿದು ನನ್ನ ಮೂಗು ಕಡೆಕತ್ತಿಲ್ಲ ಅಂತಂದು. ಯಾಕ ಯಾಕ ಅಂತ ತಿಳ್ಕೊಳೋದು. ಏನು ಮಾಡ್ಬೇಕ್ರಿ, ಹಿಂಗೆ ಹಿಂಗಾತು, ಮತ್ತು ಕನಸು ಬಿದ್ದಿತ್ತು. ಏನು ಬಿದ್ದಿತ್ತು? ಕರಗಡು ತಿನ್ನ ಕನಸು ಬಿದ್ದಿತ್ತು ಅವನು. ಅವ ಅಂದ, ಮರಳ ಯಾಕೆ ಹಿಂಗೆ ಯಾಕೆ ಮಾಡಾಕತ್ತಿದಿ, ಮತ್ತು ದಿನ ನನಗೆ ಕನಸು ಬಿದ್ದೈತೆ ಅಂತ ತಿಳ್ಕೊಂಡು ಮೂಗು ಮತ್ತೆ ಮಂಡು ಮಾಡಿದಿ, ಅದನ್ನೇನು ಕನಸು ಬಿದ್ದೈತಲ್ಲ ಮತ್ತೆ ನಾಳೆಗೆ ತಿಂದುಬಿಡೋದು ಕರ್ಗಡ ಬಂದ್ಲು ಆಕಿ ಅಂದವ. ಆಯ್ತು ಬಿಡು ಅಂತ ತಿಳ್ಕೊಂಡು ಏನು ಮಾಡೋದು, ಬಡ ಬಡ ಅವು ಬೆಳಗ್ಗೆ ಎದ್ದ ಬಳಿಕ ಮತ್ತು ಅವ್ರ ಅತ್ತಿ ಭಾಳ ಕೆಟ್ಟ ಜಿಪುಣಿತ್ರಿ. ಅದು ಕೆಟ್ಟ ಜಿಪುಣಿತ್ತು ಅವ್ರ ಅತ್ತಿ. ಅವ್ರ ಅತ್ತಿ ಅನ್ನಕತ್ತಿಲ್ಲ ಏನತ್ತ, ಅವ್ರ ಅತ್ತಿ ಭಾಳ ಕೆಟ್ಟ ಜಿಪುಣಿ. ಒಟ್ಟ ಮನ್ಯಾಗ ಹಬ್ಬ ಹುಣಿವಿ ಏನು ಬಂದ್ರು ಒಟ್ಟ ಸಿಹಿ ಮಾಡ್ತಿದ್ದಿಲ್ಲ. 3 ತಿಂಗಳಾಗಿತ್ತು ಅವ್ರ ಮನ್ಯಾಗ ಒಟ್ಟ ಸಿಹಿ ಮಾಡಿದ್, ಬರೀ ರೊಟ್ಟಿ ಪಲ್ಯ ರೊಟ್ಟಿ ಪಲ್ಯ ಸೊಂಟಿ ಸಾರು ಹಿಂಗೆ ಮಾಡಾಕತ್ತಿದ್ರು. ಅದು ಏನಾಗ್ಬಿಡ್ತು, ನೆನಪಾಗ್ಬಿಟ್ಟೈತಿ, ಕನಸು ಬಿದ್ದುಬಿಟ್ಟೈತಿ. ಹಾಗಾಗಿ ಅದೇನಾಯ್ತು, ಮತ್ತು ಇದು ಹಿಂಗಾದ್ರೆ ಸರಿಯಾಗಂಗಿಲ್ಲ ಅಂತ ತಿಳ್ಕೊಂಡು ಅವ್ರವನ ಸಂತಿ ಕಳಿಸಿದವ. ನೋಡು, ನೀ ಸಂತಿಗೆ ಹೋಗಿ ಸಾಯಂಕಾಲ ಬಾ ನೀನು ಅಂತ ತಿಳ್ಕೊಂಡಂದು. ಇಬ್ಬರು ಅಕ್ಕ ತಂಗಿ ಇದ್ದರು, ಅಣ್ಣ ತಮ್ಮ ಕೊಟ್ಟಿತ್ತು. ಅಕ್ಕ ತಂಗಿ ಏನು ಮಾಡಿದ್ರು, ಹೊಲಕ್ಕೆ ಬರೋದು ಬೇಡ ಅವ್ರು ಹೇಳಿದ್ರು. ಅವರು ಇವತ್ತೇನು ನೀವು ಹೊಲಕ್ಕೆ ಹೋಗೋದು ಬರೋದು ಬೇಡ, ನೀವು ಆರಾಮಾಗಿ ಮನ್ಯಾಗ ಕರಿಗಡುಬು ಅನ್ನ ಸಾರು ಹಪ್ಪಳ ಸೊಂಡಿಗೆ ಎಲ್ಲ ಮಾಡ್ಕೊಂಡು ಆರಾಮ್ ಶಿಸ್ತಾಗಿ ಊಟ ಮಾಡಿರಿ, ನಮ್ಮವ್ನ ಇವತ್ತು ಕೊಪ್ಪಳಕ್ಕೆ ಕಳಿಸ್ತೀನಿ ಅಂದವ. ನಮ್ಮವ್ವ ಕೊಪ್ಪಳಕ್ಕೆ ಹೋಗ್ಕಾಳ, ನೀವು ಹೋಗಿ ಬರೋದ್ರಾಗ ನೀವು ಆರಾಮ ಶಿಸ್ತು ಊಟ ಮಾಡ್ಬೇಕಂತ ತಿಳ್ಕೊಂಡಂದ್ರು. ಅನ್ನೋದ್ರಾಗ ಏನಾಯ್ತು, ಇವು ಬಡ ಬಡ ಮಾಡ್ಕೋಬೇಕಿಲ್ರಿ, ಮಾಡ್ಕೊಂಡ್ರು ಕರೆ. ಕರ್ಗಡು ಮಾಡಿದ್ರು, ಅನ್ನ ಮಾಡಿದ್ರು, ಸಾರ ಮಾಡಿದ್ರು, ಹಪ್ಪಳ ಸೊಂಡಿಗೆ ಎಲ್ಲ ಕರ್ಕೊಂಡ್ರು. ಕರ್ಕೊಂಡು ಏನು ಮಾಡಿದ್ರು, ಎಲ್ಲ ಮುಂದೆ ಇಟ್ಕೊಂಡು ಇನ್ನೇನು ತಾಟ್ ತೊಗೊಂಡು ಇನ್ನೇನು ತುತ್ತು ಮಾಡಿ ಉಣ್ಬೇಕಂತ ತಿಳ್ಕೊಂಡು ಅವರು ಅವ್ರ ಅತ್ತಿ ಬಂದ್ಬಿಟ್ರು. ಏ ಒಳಗೆ ಏನು ಮಾಡ್ತೀರಿ, ಸತ್ಯವಂದರು ಸತ್ಯ ಇನ್ನೇನು ಉಳಿಯಂಗಿಲ್ಲ ನಾವು, ಆತ್ ನಮ್ಮ ಅತ್ತಿಗೆ ಗೊತ್ತಿಲ್ಲದೆ ನಾವು ಮಾಡಿ ಅಂದ್ರೆ ಇವತ್ತು ನಮ್ಮ ಮನೆ ಬಿಟ್ಟು ಹೊರಗೆ ಹಾಕ್ತಾಳೆ, ಹೆಂಗೆ ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ ತಿಳ್ಕೊಂಡಂದ್ರು. ಏನಿಲ್ಲ, ಬಡ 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 ಒಲಿಗೆ ಏನು ಬೆಂಕಿ ಇತ್ತಲ್ಲ ನೀರು ಹಾಕಿದ್ರು. ಅದಕ್ಕೆ ನೀರು ಹಾಕಿ ಬಡ ಬಡ ಏನು ಮಾಡಿದ್ರು, ಕರ್ಗಡುಬು ಪರಗಡುಬು ಕಟ್ಟಿ ಏನು ಮಾಡಿದ್ರು, ಹಿತ್ತಲ್ದಾಗ ಬಣಿ ಇತ್ತು, ಬಣಿಯಾಗ ಹೋಗಿ ಇಟ್ರು ಅದನ್ನು. ಹಿತ್ತಲ್ದಾಗ ಬಾಗಿಲಿತ್ತು, ಹಿಂಗೆ ಹೋಗಿ ಬಣಿ ಇಟ್ಟರು. ಇಟ್ಟು ಬಳಿಕ ಏನಾಯ್ತು, ಅಡದಾಗ ಮತ್ತೆ ಹೋಗಿ ಹಿಂಗೆ ತೆಗೆದ್ರು ಬಾಗ್ಲನ, ಏನು ವಾಸನೆ ಬರಕತ್ತೈತಲ್ಲ, ಏನಿಲ್ಲ ಅತ್ತ ಏನೂ ಮಾಡಿಲ್ಲ ನೋಡಿ ಬಾಗಿಲು ಅಂತ ತಿಳ್ಕೊಂಡಂದ್ರು. ಆಕೆ ಭಾಳ ವಾಸನೆ ಹಾಕಿದ್, ಮೂಗು ಭಾಳ ಸ್ಟ್ರಾಂಗ್ ಇತ್ತು ಆಕಿದು. ಅದು ನೋಡಾಕತ್ತಿಲ್ಲ, ಏನೂ ಸಿಗಲಿಲ್ಲ, ಅಕ್ಕಿ ಕೈಯಾಗ ಕರಿಬಡವು ಸಿಗಲಿಲ್ಲ, ಅನ್ನ ಸಿಗಲಿಲ್ಲ, ಹಪ್ಪಳ ಸಿಗಲಿಲ್ಲ, ಸೊಂಡಿಗೆ. ಆದ್ರೆ ಕಮ್ರ ಬರಕತ್ತೈತಲ್ಲ, ಏನಿಲ್ಲ ಒಂದು ಪಕ್ಕದ ಮನೆಗೆ ಇರ್ಬೇಕದ ಅಂದ್ರೆ ನಮ್ಮ ಮನೆಯಿಂದ ಅಲ್ಲಿ ಬಿಡಿದ ಅಂದರು. ಇವು ಮುಂಜಾನೆದು ಉಪವಾಸ ಅದಾವ, ಕರ್ಗಡು ತಿನ್ಬೇಕಂತ ಉಪವಾಸ ಅದಾವ. ನೋಡಿದ್ರು ಮತ್ತು ರಾತ್ರಿ 8 ಆತು, ಇದ್ದಿದ್ದು ಬಂದು ಊಟ ಮಾಡಿದ್ರು ಅವ್ರು. ಊಟ ಮಾಡಿ ಮಲ್ಕೊಂಡ್ರು. ಮಲ್ಕೊಂಡು ಬಳಿಕ ಇವು ಕರ್ಗಡು ಬರೇ ಇವು ಹೊಟ್ಟೆಗೆ ಉಣ್ಬೇಕಂತ ಇವು ಅನ್ನಕತ್ತವ. ಓ ಹಿತ್ತಲ್ದಾಗ ಇದ್ದು ಏನು ಮಾಡೋಕೆ, ಇವು ಮಲ್ಕೊಂಡು ಮಲ್ಕೊಂಡು ಹೊಟ್ಟೆ ಗರ ಗರ ಹೊರಕತ್ತಿತ್ತು. ರಾತ್ರಿ 10-11 ಗಂಟೆ ಆತು. ಹೆಂಗಾರ ಮಾಡಿ ಉಣಬೇಕಂತ ತಿಳ್ಕೊಂಡಂದ್ರು. ಹಿತ್ತಲ್ದಾಗ ಇದ್ದದ್ದು ಹಗೂರಕ್ಕೆ ತೊಗೊಂಬಂದರು. ಹಿತ್ತಲ್ದಾಗ ಇದ್ದು ಅರೇ ಹಗೂರಕ್ಕೆ ತೊಗೊಂಬಂದು ಹಿಂಗೆ ಪಡಸಾಲೆ ಹೊರಗೆ ಇಟ್ಕೊಂಡು ಉಣ್ಬೇಕಂತ ತಿಳ್ಕೊಂಡು ಬರಾಕತ್ತಿದ್ರು. ಎಲ್ಲ ತೊಗೊಂಬಂದ್ರಿ, ಕರಿಗಡುಬು ಅನ್ನ ಸಾರು ಹಪ್ಪಳ ಸೊಂಡಿಗೆ ತುಪ್ಪ ಎಲ್ಲ ತೊಗೊಂಬಂದು ಹಿಂಗೆ ಇಟ್ಕೊಂಡು ಕುಣಕಿದ್ರು. ತಾಟ ಬಿಟ್ಟು ಬಂದಿದ್ರಿ ಅವರು.
ತಾಟ ಇದ್ದಿದ್ದಿಲ್ಲ. ಅವಾಗ ತಾಟ್ ತರ್ಬೇಕಂತ ತಿಳ್ಕೊಂಡು ಸಣ್ಣ ಸೊಸೆ ಏನು ಮಾಡಿದ್ಲು, ಆಕಿ ನಾ ತರ್ತೀನಿ ಸುಮ್ಮನೆ ಅಂತ ತಿಳ್ಕೊಂಡು ಹೋಗೋರ್ಕೆ ಮೇಲಕ್ಕೆ ಹೋದ್ಲು. ಅದು ಹೋಗಿ ತಾಟು ಚರಿಗೆ ತೊಗೊಂಡು ಹಿಂಗೆ ಬರ್ಬೇಕನ್ನೋದ್ರಾಗ ನಾಲ್ಕೈದು ಸಲ ಅಡ್ಡಾಡಿದ್ರಲ್ರಿ. ಅದು ನಡ್ಬರ್ಕೇನು ಎಮ್ಮಿ ಕರ ಮಲ್ಕೊಂಡಿತ್ತಲ್ರಿ, ಅದು ಸುಮ್ಮನೆ ಇರ್ಲಿಲ್ಲ ರೀ. ಇನ್ನೇನು ದಾಟ್ಬೇಕು ಅನ್ನೋದ್ರಾಗ ಎಮ್ಮಿ ಕರ ದಡಗ್ಗನ ಎದ್ದು ಬಿಡ್ತಿ. ಎಮ್ಮಿ ಕರದ ಮೇಲೆ ಕುತ್ಕೊಂಡಿದ್ದಲ್ರಿ, ದಡಗ್ಗನ ಎದ್ದು ಬಳಿಕ ಅದು ತಾಟ್ ದಡ್ ಅನ್ಸ ಬಿದ್ದುಬಿಟ್ರಿ. ಅತ್ತಿ ಒಳಗೆ ಮಲ್ಕೊಂಡಿದ್ದು, ಏ ಯಾರವರು ಒಂದು ಸತ್ಯನಂದ್ಲಾಕಿ. ಏನು ಹೇಳ್ಬೇಕು, ಹೆಂಗೆ ಮಾಡ್ಬೇಕು, ಹೆಂಗೆ ಮಾಡ್ಬೇಕಂದು ಕೂದಲ ಹರ್ಕೊಂಡು ಇನ್ನೇನು ಬೆರಕಿದ್ಲರಕ್ಕೆ ಸಣ್ಣ ಸೊಸೆ ಏನು ಕೂದಲ ಹರ್ಕೊಂಡು ಅನ್ನಕತ್ತಿದ್ಲು. ಏನು ಮಾಡ್ಬೇಕು, ಏನು ಮಾಡೋದು ಬೇಡ ಅಂತ ತಿಳ್ಕೊಂಡು ಎಮ್ಮಿ ಕಿವಿ ಹಿಡ್ಕೊಂಡ್ಲಕ್ಕಿ. ಎಮ್ಮಿ ಕಿವಿ ಹಿಡ್ಕೊಂಡು ಯಾರು ನೀವು ಅಂದ್ರೆ ನಾ ಈ ಊರು ದ್ಯಾಮ್ ಇದೀನಿ ಅನ್ಲಾಕಿ. ನಾ ಈ ಊರು ದ್ಯಾಮ್ ಇದೀನಿ ಅಂತ ತಿಳ್ಕೊಂಡು, ಯಾಕೆ ಅಯ್ಯೋ ಇಟ್ಟತ್ನಂಗೆ ಯಾಕೆ ಬಂದಿದ್ದೀನಿ ಯಾಕೆ ಅಂತ ತಿಳ್ಕೊಂಡು ಕೇಳ್ತೀಯ? ಸ್ವಸ್ಥರು ನನಗೆ ಒಂದು ತಿಂಗಳಾತು ಬಂದು ನಮ್ಮ ಅತ್ತಿಗೆ ಹೇಳು, ನಮ್ಮ ಅತ್ತಿಗೆ ಹೇಳು, ಒಟ್ಟ ಸಿಹಿ ಮಾಡಿಲ್ಲಂತ, ನೀನು ಹುಗ್ಗಿ ಮಾಡಿಲ್ಲ, ಕಡುಬು ಮಾಡಿಲ್ಲ, ಹೋಳ್ಗೆ ಮಾಡಿಲ್ಲಂತೆ. ಹೌದೇವ ಮಾಡಿಲ್ಲ. ಅದಕ್ಕೆ ಅವರು ಹೋಳ್ಗೆ ಮಾಡ್ಕೊಂಡು ಕರ್ಗಡುಬು ಮಾಡ್ಕೊಂಡು ಉಣ್ತಾರ. ಅಕಸ್ಮಾತ್ ನೀ ಎದ್ದೆ ಅಂದ್ರೆ ನೀನು ನುಂಗಿ ಬಿಡ್ತೀನಿ ನೋಡನ್ಲಂಕಿ. ತುಂಬ ಒದ್ಕೊಂಬಕ್ಕ ನೀನು ಅನ್ಲಕ್, ಗಪ್ಪನ ಒದ್ಕೊಂಬಕ್ಕಂಡು ಇವರು ಆರಾಮಾಗಿ ಗರ್ಬಡಿಸಿ ಹೊಟ್ಟೆ ತುಂಬ ಉಂಡು ಮಕ್ಕೊಂಡ್ರು ನೋಡ್ರಿ. ಇಂಥ ಕನಸನ್ನು ಬೀಳ್ತಾವಲ್ಲ. ಹಾಂ, ಅದಕ್ಕೆ ದೈವಿ ಕನಸ ಕೆಟ್ಟ ಕನಸ ಅಂತ ತಿಳ್ಕೊಂಡು ಭರತ ಕುಮಾರನಿಗೆ ಕೆಟ್ಟ ಕನಸು ಬಿದ್ದಿತ್ತಂತ. ಏನಂತ, ಏನೋ ಒಂದು ದುರ್ಘಟನೆ ನಡೆದದ ಅಂತ ತಿಳ್ಕೊಂಡು ಅವಾಗ ಅವ ಹೇಳತ್ತಾನ, ಇಲ್ಲ ಏನೋ ಒಂದು ನಡೆದೈತಿ, ಏನೂ ಇಲ್ಲ ಮಹಾರಾಜ, ನೀವು ಬರಬೇಕಂತ. ಭರತ ಶತ್ರುಘ್ನರನ್ನ ಕರೆದುಕೊಂಡು ಹಿಂಗೆ ಬರ್ತಾರೆ. ಬರುವುದ್ರೊಳಗಾಗಿ ಅಯೋಧ್ಯಾಪುರದಲ್ಲಿ ನೋಡ್ತಾರ, ಸ್ಮಶಾನ ಮೌನವೇ ಆವರಿಸಿಕೊಂಡದ. ಎಲ್ಲರ ಮನೆ ಮುಂದ ರಂಗೋಲಿಯನ್ನ ಹಾಕಿದ್ದಾರೆ, ರಂಗೋಲಿ ತಳಿರು ತೋರಣಗಳನ್ನು ಕಟ್ಟಿದ್ದಾರೆ, ಒಣಗಿ ಹೋಗಿದ್ದಾವೆ ಅವೆಲ್ಲವೂ ಕೂಡ ಒಣಗಿ ಹೋಗ್ಯಾವ. ನೋಡ್ತಾನೆ ಜನ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆ ಮುಂದೆ ಯಾರೂ ಇಲ್ಲ, ಎಲ್ಲರೂ ಕದಗಳನ್ನು ಹಾಕಿಕೊಂಡಿದ್ದಾರೆ, ಅಂಗಡಿಯ ಮುಂಗಟ್ಟುಗಳೆಲ್ಲ ಕದಗಳನ್ನು ಹಾಕಿಕೊಂಡು ಕುಳಿತುಕೊಂಡಿದ್ದಾರೆ, ಯಾರ್ಯಾರು ಕೂಡ ಮಾತನಾಡಿಸ್ತಾ ಇಲ್ಲ. ಭರತ ಯಾವಾಗ ಬಂದಾನ ಅಂತ ತಿಳ್ಕೊಂಡು ಯಾರಿಗೂ ಕೂಡ ಗೊತ್ತಾಗಿಲ್ಲ. ಭರತ ಬರ್ತಾನೆ ಅಂತ ತಿಳ್ಕೊಂಡು ಸಾಕು, ಮೆರವಣಿಗೆ ಮುಖಾಂತರವಾಗಿ ನನ್ನ ಕರ್ಕೊಂತಿದ್ರು, ನನ್ನನ್ನು ಎಲ್ಲರೂ ಕೂಡ ಮುತ್ತೈದರ ಆರತಿ ಮಾಡಿ ನನ್ನನ್ನು ಬರಮಾಡಿಕೊಳ್ತಾ ಇದ್ರು, ಸ್ವಾಗತ ಮಾಡಿಕೊಳ್ತಿದ್ರು. ಯಾರೂ ಇಲ್ಲ. ಏನಾಗಿದೆ, ಏನಾಯಿತು, ಏನಾಯಿತು? ನೋಡ್ತಾನೆ ಅರಮನೆ ಪ್ರವೇಶ ಮಾಡಿದ, ತಾಯಿ ಹತ್ರ ಹೋದ, ತಾಯಿ ಹತ್ರ ಹೋಗಿ ನಮಸ್ಕಾರ ಮಾಡ್ದ, ಅಮ್ಮ ಯಾರೂ ಕಾಣ್ತಾ ಇಲ್ಲಲ್ಲ, ಏನಿದು, ಎಲ್ಲರ ಮುಖ ಎಲ್ಲ ಸಪ್ಪಾಗ್ಯಾವಲ್ಲ, ಏನು ಕಾರಣ, ಏನು ಏನು ನಡೆದೈತಿಲ್ಲ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಕೈಕಿ ಆಗಿರ್ತಕ್ಕಂಥವಳು ಹೇಳುತ್ತಾಳೆ, ಎಲ್ಲಿ ರಾಮನೆಲ್ಲಿ, ಲಕ್ಷ್ಮಣ ಎಲ್ಲಿ, ಸೀತೆ ಎಲ್ಲಿ, ಕೌಶಲ್ಯ ಮಾತೆ ಎಲ್ಲಿ, ಸುಮಿತ್ರ ಮಾತೆ ಅವರು ಎಲ್ಲಿ ಕಾಣ್ತಾ ಇಲ್ಲ, ಎಲ್ಲಿದಾರ ಅಂತ ತಿಳ್ಕೊಂಡಂದ ಬಳಿಕ ಕೈಕೆ ಹೇಳುತ್ತಾಳೆ, ಇದು ಎಲ್ಲದಕ್ಕೂ ನಿನಗೋಸ್ಕರ ಅನ್ಲಕ್ಕೆ. ನನಗೋಸ್ಕರ ಯಾಕೆ? ನನಗೋಸ್ಕರ ಏನಾಯಿತು? ನೀನು ರಾಮನಿಗೆ ಪಟ್ಟಾಭಿಷೇಕ ಆಗಬೇಕಾಗಿತ್ತು, ಆ ರಾಮನ ಪಟ್ಟಾಭಿಷೇಕ ನಿಲ್ಲಿಸಿ ನಿನಗೆ ಪಟ್ಟಾಭಿಷೇಕದ ಮಾಡಬೇಕಂತ ತಿಳ್ಕೊಂಡು ನಿಮ್ಮ ತಂದೆಯ ಹತ್ರ ನಾನು ಮಾತು ವರವನ್ನು ಕೇಳಿಕೊಂಡೆ.
ಮತ್ತು 14 ವರ್ಷಗಳ ಪರ್ಯಂತರ ರಾಮ ವನವಾಸಕ್ಕೆ ಹೋಗ್ಬೇಕಂತ ತಿಳ್ಕೊಂಡು 2 ವರಗಳನ್ನು ಪಡೆದುಕೊಂಡೆ. ಇದೆಲ್ಲದೂ ಕೂಡ ನಿನಗೋಸ್ಕರ ಅಂತ ತಿಳ್ಕೊಂಡ ಬಳಿಕ ಭರತ ಬಹಳಷ್ಟು ಪ್ರಜ್ಞಾವಂತ ಮನುಷ್ಯ, ರಾಮನ ಮೇಲೆ ಎಲ್ಲಿಲ್ಲದ ಪ್ರೀತಿಯನ್ನು ಇಟ್ಟುಕೊಂಡಿರ್ತಕ್ಕಂಥವನು. ಭರತ ಹೇಳ್ತಾನ, ಅಮ್ಮ ನಾನು ನಿಜವಾಗಿಯೂ ಕೂಡ ನಿನ್ನ ಮಗನ, ನಿನ್ನ ಗರ್ಭದಲ್ಲಿ ಜನಿಸಿದವನೇನು ನಾನು? ರಾಮ ನನ್ನ ಅಣ್ಣ. ಯಾಕಂತ ತಿಳ್ಕೊಂಡಂದ್ರೆ ರಾಮನು ಸೂರ್ಯವಂಶದಲ್ಲಿ ಹಿರಿಯ ಮಗನಾಗಿರ್ತಕ್ಕಂಥವನು. ಸೂರ್ಯವಂಶದೊಳಗೆ ಹಿರಿಯ ಮಗನಿಗೆ ಪಟ್ಟಾಭಿಷೇಕವಾಗಬೇಕು ವಿನಃ ಸಣ್ಣವನಿಗೆ ಎಂದೂ ಕೂಡ ಆಗುವುದಿಲ್ಲ. ನೀನು ಬಹಳ ತಪ್ಪು ಮಾಡಿದೆಯಮ್ಮ, ಎಂತಹ ತಪ್ಪು ಮಾಡಿದಿ, ಛೇ, ನಿನ್ನ ಮುಖ ನೋಡುವುದಕ್ಕೂ ನನಗೆ ಅಸಹ್ಯವಾಗ್ತದಮ್ಮ. ನಿಜವಾಗಲೂ ಕೂಡ ನೀನು ನಿನ್ನ ಮಗನೇ ನಾನು. ರಾಮ ನಿನಗೆ ಇಲ್ಲಿವರೆಗೂ ಏನು ತಪ್ಪು ಮಾಡಿದ್ದನಮ್ಮ? ಅವನನ್ನು ವನವಾಸಕ್ಕೆ ಕಳಿಸುವುದು ನಿನಗೆ ಅಂಥದ್ದೇನು ಕಷ್ಟ ಕೊಟ್ಟಿದ್ದ ರಾಮ? ನಿನ್ನನ್ನು ಯಾವಾಗಲೂ ಕೂಡ ರಾಜಮಾತೆಯಾಗೆ ನೋಡಿಕೊಂಡು ಬಂದಿದ್ನಲ್ಲ, ಅಂತ ಅದು ನಿನಗೇನು ಬಂದಿತ್ತು ಅಂತ ತಿಳ್ಕೊಂಡು ದುಃಖಿತನಾಗಿ ಅಳುತ್ತಾ ಅಳುತ್ತಾ ತಾಯಿಯನ್ನು ಬೈತಿದ್ದ. ಬೈದ ಬೈದ ವಶಿಷ್ಠ ಋಷಿಗಳು, ಸುಮಾಂತರು, ಮಂತ್ರಿಗಳು ಎಲ್ಲರೂ ಕೂಡ ಬರುತ್ತಾರೆ. ಇಲ್ಲಪ್ಪ, ಈಗ ನಿಲ್ಲುವಂಥ ಸಮಯವಲ್ಲ, ನಿಮ್ಮ ತಂದೆಯ ಶವ ಸಂಸ್ಕಾರವನ್ನು ಮಾಡಬೇಕಂತ ತಿಳ್ಕೊಂಡ ಬಳಿಕ ಶವ ಸಂಸ್ಕಾರವನ್ನು ಮಾಡುವುದಕ್ಕೆ ಅನುವು ಮಾಡಿಕೊಡ್ತಾರೆ. ಶವ ಸಂಸ್ಕಾರವನ್ನು ನೆರವೇರಿಸಬೇಕು, ನೀನೇ ಮುಂದೆ ನಿಂತುಕೊಂಡು ನೆರವೇರಿಸಬೇಕಂದ ಬಳಿಕ ದಶರಥ ಮಹಾರಾಜನ ಶವ ಸಂಸ್ಕಾರವನ್ನು ಮಾಡುತ್ತಾರೆ. ಮಾಡಿದ ಬಳಿಕ ಭರತ ಕುಮಾರನಿಗೆ ಪಟ್ಟಾಭಿಷೇಕ ಆಗಬೇಕಾಗಿತ್ತು. ನಾನು ಪಟ್ಟಾಭಿಷೇಕ ಮಾಡಿಕೊಳ್ಳುವುದಿಲ್ಲ, ನನಗಿದರ ಅವಶ್ಯಕತೆ ನನಗಿಲ್ಲ ಅಂತ ತಿಳ್ಕೊಂಡಂತಾನೆ. ನನಗಿದರ ಅವಶ್ಯಕತೆ ಇಲ್ಲ, ನನ್ನಣ್ಣ ಎಲ್ಲಿದ್ದಾನೆ, ನನ್ನ ಅಣ್ಣ ಎಲ್ಲಿದ್ದಾನೆ, ಆ ಯಾವ ವನದೊಳಗದಾನ, ಯಾವ ಕಾಡಿನೊಳಗದಾನ, ಅವನನ್ನು ಕರೆದುಕೊಂಡು ಬಂದು ನಾನು ಪಟ್ಟಾಭಿಷೇಕ ಮಾಡುತ್ತೇನೆ ಅಂತ ತಿಳ್ಕೊಂಡು ಭರತ ಕುಮಾರ ತಯಾರಿ ಮಾಡಿದ. ವಾಸಿಷ್ಠ ಋಷಿಗಳನ್ನ ಕರ್ಕೊಂಡ ಭರತ ಕುಮಾರ ಎಲ್ಲರನ್ನ ಕರ್ಕೊಂಡು ಏನು ಮಾಡ್ತಾನೆ, ಆ ರಾಮನ ಹತ್ರ ಹೋಗ್ಬೇಕಂತ ತಿಳ್ಕೊಂಡು ಏನು ಮಾಡಿದ ವಾಸಿಷ್ಠ ಋಷಿಗಳು ಸುಮಾಂತ ಮಂತ್ರಿಗಳನ್ನು ಕರೆದುಕೊಂಡು ಶತ್ರುಘ್ನ, ಕೌಶಲ್ಯ, ಕೈಕೆ ಅವರೆಲ್ಲರನ್ನ ಕರ್ಕೊಂಡು ರಾಮನ ಹತ್ರ ಹೋಗಬೇಕು, ಅವನ ಕರ್ಕೊಂಬಂದು ಒಳ್ಳೆ ಪಟ್ಟಾಭಿಷೇಕ ಮಾಡ್ಬೇಕಂತ ತಿಳ್ಕೊಂಡು ಹೋಗ್ತಾನೆ. ರಥವನ್ನು ಹತ್ತಿಕೊಂಡು ಸಾವಿರ ಸಾವಿರ ಲಕ್ಷ ಲಕ್ಷ ಮಂದಿ ಎಲ್ಲ ಪ್ರಜೆಗಳನ್ನ ಕರ್ಕೊಂಡು, ಸೈನಿಕರನ್ನ ಕರ್ಕೊಂಡು ಹೊರಟ. ಸರಿಯೋ ನದಿ ಹತ್ರ ಹೋದ. ಸರಿಯೋ ನದಿಯನ್ನು ದಾಟಿದ್ರು. ದಾಟಿದ ಬಳಿಕ ಅಲ್ಲಿ ಬೇಡನಾಗಿರ್ತಕ್ಕಂಥ ಗುಹಾ ಕೇಳ್ತಾನೆ, ಯಾಕೆ ಬಂದಿ ಅಂತ ತಿಳ್ಕೊಂಡಂದಾಗ, ನಮ್ಮ ಅಣ್ಣನನ್ನು ನಾನು ನೋಡಬೇಕು, ನಮ್ಮ ಅಣ್ಣನ ಕರ್ಕೊಂಡು ನಾನು ಪಟ್ಟಾಭಿಷೇಕ ಮಾಡ್ಬೇಕಂತ ತಿಳ್ಕೊಂಡಂದಾಗ ಅವಾಗ ಗುಹ ಕರೆದುಕೊಂಡು ಹೋಗ್ತಾನೆ. ಭರದ್ವಾಜ ಮುನಿಗಳ ಹತ್ರ ಹೋಗ್ತಾನೆ. ಭರದ್ವಾಜ ಮುನಿಗಳು ಇಲ್ಲ, ಚಿತ್ರಕೂಟದೊಳಗೆ ಇರ್ತಾರೆ, ಚಿತ್ರಕೂಟ ಅನ್ನುವಂಥ ವನದೊಳಗೆ ಅದಾರ ಅಂತ ತಿಳ್ಕೊಂಡ ಬಳಿಕ ಆ ಚಿತ್ರಕೂಟದೊಳಗೆ ಹೋದ ಬಳಿಕ ಸಾಕಷ್ಟು ಪ್ರಜೆಗಳು ಎಲ್ಲರೂ ಹೋದ ಬಳಿಕ ಅಲ್ಲಿರುವಂಥ ಕಾಡ ಪ್ರಾಣಿಗಳು ಹೊಡುತ್ತಾ ಹೊಡುತ್ತಾ ಹೊರಟುವಂತ. ಯಾಕಂದ್ರೆ ಅಷ್ಟು ಜನ ಎಲ್ಲ ಹೊಂಟಿದ್ರಲ್ಲ, ಆ ಹೋಗೋದು ನೋಡಿ, ಕಾಡು ಪ್ರಾಣಿಗಳು ಹೋಗೋದು ನೋಡಿ ರಾಮ ಲಕ್ಷ್ಮಣ ಅಷ್ಟು ದೂರದಲ್ಲಿ ನೋಡಕತ್ತಾರೆ, ಯಾಕೆ ಪ್ರಾಣಿಗಳು ಯಾಕೆ ಹೊಡಾಕತ್ತವಂತಂದ ಬಳಿಕ ಲಕ್ಷ್ಮಣ ಗಿಡವನ್ನು ಏರಿ ನೋಡಕತ್ತಿದ್ದಂತ ಭರತ ತನ್ನ ಸೈನ್ಯವನ್ನು ಕರೆದುಕೊಂಡು ಈ ಕಡೆನೇ ಬರಾಕತ್ತನ, ನಮ್ಮ ಜೊತೆಗೆ ಯುದ್ಧವನ್ನು ಮಾಡ್ಲಿಕ್ಕೆ ಬರಾಕತ್ತೇನೆ ಏನೋ ಅಂತ ತಿಳ್ಕೊಂಡು ಭಾಸವಾಗಿತ್ತಂತ ಲಕ್ಷ್ಮಣನಿಗೆ. ಅವನು ತಪ್ಪು ತಿಳ್ಕೊಂಡಿದ್ದ, ಭರತ ನಮ್ಮ ಜೊತೆ ಯುದ್ಧ ಮಾಡಕ್ಕೆ ಬರಕತ್ತಾನ ಅಂತೇಳಿ. ಲಕ್ಷ್ಮಣ ಕೆಳಗಿಳಿದು ಓಡಿ ಓಡಿ ಬಂದವನ ಅನ್ನಕತ್ತಿಂದಂತ ರಾಮನಿಗೆ, ಅಣ್ಣ ಭರತ ಹಿಂಗೆ ತನ್ನ ಸೈನ್ಯವನ್ನು ಕರ್ಕೊಂಡು ಬರಕತ್ತಾನ, ರಾಜ್ಯಭಾರವನ್ನು ತಾನೇ ಮಾಡ್ಬೇಕಂತ ತಿಳ್ಕೊಂಡು ಅನ್ನಕತ್ತಾನ, ನೀವೊಂದು ಮಾತು ಹೇಳ, ಅವನ ಜೊತೆಗೆ ನಾ ಯುದ್ಧ ಮಾಡ್ತೀನಿ ಅಂತ ತಿಳ್ಕೊಂಡಂದ ಬಳಿಕ ರಾಮ ಹೇಗೆ ಭರತನ ಮನಸ್ಸು ಹೇಗಿದೆ ಅಂತ ತಿಳ್ಕೊಂಡು ಅರಿತುಕೊಂಡವ. ಅವ ಒಂದು ಮಾತು ಹೇಳಿದಂತ, ಹುಚ್ಚ ಹಾಗಲ್ಲ, ಅವ ಅದಕ್ಕೆ ಬಂದಿಲ್ಲ. ಅವ ಎದಕ್ಕೆ ಬಂದಾನಂದ್ರೆ, ರಾಮ ಅಣ್ಣನಾಗಿರ್ತಕ್ಕಂಥ ನೀನು ಬಂದು ಪಟ್ಟಾಭಿಷೇಕಕ್ಕೆ ನೀನೇ ಅನುವಾಗಬೇಕಂತ ತಿಳ್ಕೊಂಡು ಬಂದಾನೆ ವಿನಃ ನಮ್ಮ ಜೊತೆ ಯುದ್ಧ ಮಾಡೋಕ್ಕೆ ಬಂದಿಲ್ಲ ಅಂತ ತಿಳ್ಕೊಂಡಂದ. ನಮ್ಮ ಜೊತೆ ಯುದ್ಧ ಮಾಡೋಕ್ಕೆ ಬಂದಿಲ್ಲ ಅಂತ ತಿಳ್ಕೊಂಡಂದ ಬಳಿಕ ಆ ಕ್ಷಣವೇ ಅವರೆಲ್ಲರೂ ಬರ್ತಾರೆ. ಭರತ, ವಶಿಷ್ಠ ಋಷಿಗಳು, ಸುಮಂತ ಮಂತ್ರಿಗಳೆಲ್ಲರೂ ಕೂಡ ಬಂದ್ರಂತ. ಬಂದು ಬಂದು ಬಂದವನೇ ಭರತ ರಾಮನನ್ನು ನೋಡಿದ ಬಳಿಕ ಓಡಿ ಓಡಿ ಹೋದವನೇ ಅಣ್ಣನ ಪಾದವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಿದರಂತ. ಅಣ್ಣ ನೀನು ಬರಬೇಕಣ್ಣ, ಅಯೋಧ್ಯಕ್ಕೆ ನೀ ಬರಬೇಕು ಅಂದ ಬಳಿಕ ಅವಾಗ ಹೇಳತ್ತ, ನಾ ಬರೋದಿಲ್ಲಪ್ಪ, ನಾ ಬರಂಗಿಲ್ಲ ಅಂತ ತಿಳ್ಕೊ. ಇಲ್ಲ ಅಣ್ಣ ನೀ ಬರಬೇಕು, ನಾ ಹೇಳ್ತಾ ಇದ್ದೇನೆ, ನೀ ಬರಬೇಕು. ಕೈಕೆ ಮಾತನ್ನು, ಪಿತೃವಾಕ್ಯ ಮಾತನ್ನು ನಾನು ಪರಿಪಾಲನೆ ಮಾಡಬೇಕಪ್ಪ, 14 ವರ್ಷಗಳಾದ ಬಳಿಕ ನಾನಾ ಬರ್ತೀನಿ ಅಂತ ತಿಳ್ಕೊಂಡು ನೀ ರಾಜ್ಯಭಾರವನ್ನು ಮಾಡು ಅಂತ ತಿಳ್ಕೊಂಡಂದಾಗ ಅವಾಗ ಎಷ್ಟು ಕರೆದರೂ ಕೂಡ ಬರಲಿಲ್ಲ ಅಂತ ರಾಮ. ಕೊನೆಗೂ ಕೂಡ ಭರತ ಕುಮಾರ್ ಒಂದು ಮಾತು ಹೇಳ್ತಾನೆ, ಅಣ್ಣ ನೀ ಬರ್ಲೋ ತನಕ ನಾನು ಕೂಡ ಅಯೋಧ್ಯೆ ನಗರವನ್ನು ಆಳುವುದಿಲ್ಲ, ನಾನು ಕೂಡ ನಂದಿ ಗ್ರಾಮದೊಳಗೆ ಇರ್ತೀನಿ ನೀ ಬರೋ ತನಕ. ಆದ್ರೆ ರಾಜ್ಯದ ಪಟ್ಟಾಭಿಷೇಕ ಮಾಡಬೇಕಾದ್ರೆ ನಾನು ಹೋಗ್ತೀನಿ, ಪಟ್ಟಾಭಿಷೇಕ ಮಾಡ್ತೀನಿ, ಆದ್ರೆ ರಾಮನ ಹೆಸರಿನಲ್ಲಿ ಪಟ್ಟಾಭಿಷೇಕ ಮಾಡ್ತೀನಿ. ಅಣ್ಣ ನಿನ್ನ ಪಾದರಾಕ್ಷಿಗಳನ್ನು ಕೊಡು ಅಣ್ಣ, ನಿನ್ನ ಪಾದರಾಕ್ಷಿನ ಇಟ್ಟು ನಾನು ಪಟ್ಟಾಭಿಷೇಕ ಮಾಡ್ತೀನಿ ಅಂತ ತಿಳ್ಕೊಂಡು ಭರತ ಕುಮಾರ ಹೇಳಿದ ಬಳಿಕ ಅವಾಗ ರಾಮನ ಪಾದುಕೆಗಳನ್ನು ತಂದು ಭರತ ಕುಮಾರ ಅಯೋಧ್ಯದೊಳಗ ಆ ಪಾದುಕೆಗೆ ಪಟ್ಟಾಭಿಷೇಕ ಮಾಡಿದನಂತೆ. ಇವ ಎಷ್ಟು ಪ್ರೀತಿ ಅಣ್ಣನ ಮೇಲೆ, ಎಷ್ಟು ಗೌರವ, ಎಂಥ ಗೌರವ ಇತ್ತು ಭರತ ಕುಮಾರ ಅಣ್ಣನ ಮೇಲೆ, ರಾಮನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ಗೌರವ, ಬಾಂಧವ್ಯ ಅಂತ ಕರೀತಾರ. ಆ ಅಣ್ಣ ಬರೋ ತನಕನೂ ಕೂಡ ಏನು ಮಾಡಿದ, ನಂದಿ ಗ್ರಾಮದೊಳಗನೆ ಏನು ಮಾಡ್ತಿದ್ದ, ಅಲ್ಲೇ ಇರ್ತಿದ್ದ, ಅಯೋಧ್ಯಕ್ಕೆ ಆಳಲಿಲ್ಲಂತ. ಆ ಪಾದರಾಕ್ಷಿನ ಇಟ್ಟುಕೊಂಡೇ ರಾಜ್ಯಭಾರವನ್ನು ಮಾಡಿದನಂತ ಭರತ ಕುಮಾರ ಅಂತ ತಿಳ್ಕೊಂಡಂತಾರ. ಆ ರೂಪದೊಳಗೆ ಇವತ್ತು ಪಾದರಕ್ಷೆನ ಇಟ್ಟುಕೊಂಡು ಪಟ್ಟಾಭಿಷೇಕ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ಉಪ್ಪಲದಿನ್ನಿ ಗ್ರಾಮದೊಳಗೆ ಇವತ್ತು ನೆರವೇರಿತಕ್ಕಂಥದ್ದು. ಇವತ್ತಿನ ಒಂದು ಪಾದರಾಕ್ಷಿಯನ್ನು, ರಾಮನ ಪಾದರಾಕ್ಷಿಗಳನ್ನು ಸದ್ಭಕ್ತರಾದ ಬಾಲಪ್ಪ ಬನ್ನಿ, ಹೌದಲ್ಲ, ಸದ್ಭಕ್ತರಾದ ಬಾಲಪ್ಪ ಬನ್ನಿ ಯೋಗ ದಂಡವನ್ನು ಪಾದರಾಕ್ಷಿಗಳನ್ನು ತೆಗೆದುಕೊಂಡು ಬಂದು ಇವತ್ತು ಪಟ್ಟಾಭಿಷೇಕವನ್ನು ನೆರವೇರ್ತಕ್ಕಂಥ ಕಾರ್ಯಕ್ರಮ. ಅವ್ರಿಗೊಂದು ಸಲ ಜೋರಾದ ಚಪ್ಪಾಳೆ ತಟ್ಟಿ ಗೌರವ.